ಪೈಲ್ಸು, ಫಿಶರ್, ಫಿಸ್ಟುಲಾ ಈ ತ್ರೀ ಕಂಡೀಷನ್ಸ್ ಏನಿದೆ, ಇದು ಡಿಫ್ರೆಂಟ್ ಕಂಡೀಷನ್ಸ್. ನೀವು ಪೈಲ್ಸ್ ಅಷ್ಟೇ ಕನ್ಸಿಡರ್ ಮಾಡಿದರೆ ಕೆಲವೊಬ್ಬರಿಗೆ ಪೈಲ್ಸ್ ಅಂದರೆ ಏನು ಅಂತ ಗೊತ್ತಿರಲ್ಲ. ಕೆಲವೊಬ್ಬರಿಗೆ ಪೇಷಂಟ್ಸ್ ಬರ್ತಾರೆ, ನನಗೆ ಪೈಲ್ಸ್ ಇದೆ ಅಂತ ಹೇಳ್ತಾರೆ. ಬಟ್ ನಾವು ಡಾಕ್ಟ್ರಾಗಿ ಅವ್ರು ಕೇಳಬೇಕಾಗ್ತದೆ, ನೀವು ಪೈಲ್ಸ್ ಅನ್ನೋದು ಡಯಾಗ್ನೋಸಿಸ್ಸು ನಾವು ಮಾಡ್ತೀವಿ, ನಿಮಗೇನು ತೊಂದರೆ ಇದೆ? ಕೆಲವೊಬ್ಬರಿಗೆ ಪೈಲ್ಸ್ ಅಂದರೆ ಬ್ಲಡ್ ಬರ್ತದೆ, ಮೋಷನಲ್ಲಿ ರಕ್ತ ಬರ್ತಾ ಇದೆ ಅಂತಂದರೆ ಅವರು ಪೈಲ್ಸ್ ಅಂತ ಹೇಳ್ತಾರೆ. ಕೆಲವೊಬ್ಬರಿಗೆ ಮೋಷನ್ ಏರಿಯಾ ಹತ್ರ ಸ್ವಲ್ಪ ಗಡ್ಡೆ ಥರ ಫೀಲ್ ಆಗ್ತದೆ, ಕೂತ್ಕೊಳ್ಳೋಕ್ಕಾಗ್ತಾ ಇಲ್ಲ, ನಡೆಯೋಕ್ಕಾಗ್ತಾ ಇಲ್ಲ, ಅಲ್ಲಿ ಸ್ವಲ್ಪ ಗಂಟಾಗಿದೆ ಅಂತಂತಾರೆ. ಅದಕ್ಕೆ ಅವರು ಪೈಲ್ಸ್ ಅಂತ ಕನ್ಸಿಡರ್ ಮಾಡ್ತಾ ಇರ್ತಾರೆ. ಕೆಲವೊಬ್ಬರಿಗೆ ನೋವು ಆಗ್ತಾ ಇರ್ತದೆ, ಪೇನ್ ಆಗ್ತದೆ, ಮೋಷನ್ ಮಾಡೋ ಟೈಮಲ್ಲಿ ನನಗೆ ಪೇನ್ ಆಗ್ತದೆ ಅಂತಂದರೆ ಅವ್ರ ತಲೆಯಲ್ಲಿ ಅದು ಪೈಲ್ಸ್ ಅಂತ ಅವರು ಡಯಾಗ್ನೋಸ್ ಮಾಡ್ಕೊಂಡಿರ್ತಾರೆ. ಬಟ್ ಪೈಲ್ಸು ಆಲ್ ತ್ರೀ, ಇವೆಲ್ಲ ತ್ರೀ ಕಂಡೀಷನ್ಸು ಮಾಡ್ಬೋದು. ಬಟ್ ಹಲವಾರು ಬೇರೆ ಕಂಡೀಷನ್ಸು ಈ ಥರ ಮಿಮಿಕ್ ಮಾಡ್ಬೋದು ಪೈಲ್ಸಿಗೆ. ಬಟ್ ನೀವು ಪ್ಯೂರ್ಲಿ ಪೈಲ್ಸ್ ಅಂತ ಕೇಳಿದರೆ, ಸ್ಮಾಲ್ ಪೈಲ್ಸ್ ಇದ್ದರೆ, ಅಂದರೆ ಅದು ಏನು ಗಡ್ಡೆ ಇದೆ ಅದು ತುಂಬ ದೊಡ್ಡದಿಲ್ಲ, ಚಿಕ್ಕದ ಗಡ್ಡೆ ಇದೆ, ಜಾಸ್ತಿ ಬ್ಲೀಡಿಂಗ್ ಇಲ್ಲ ಅಂದರೆ ನಿಮಗೆ ಒಂದು ವರ್ಷದಲ್ಲಿ 2 ವರ್ಷದಲ್ಲಿ ಯಾವುದೋ ಒಂದು ಸತಿ ಏನೋ ಬ್ಲಡ್ ಬಂತು, ಈ ಥರ ಕೇಸಸ್ಸಿಗೆ ನೀವು ಮೆಡಿಕಲಿ ಮ್ಯಾನೇಜ್ ಮಾಡ್ಬೋದು. ಮೆಡಿಕಲಿ ಮ್ಯಾನೇಜ್ ಮಾಡ್ಬೋದು ಅಂತಂದರೆ ಫೈಬರ್ ತಿನ್ನಬೇಕಾಗ್ತದೆ ತುಂಬ ಜಾಸ್ತಿ, ಮೋಷನ್ ಮೆತ್ತಗೆ ಇಟ್ಕೋಬೇಕಾಗ್ತದೆ, ಮತ್ತು ಅದೇ ನೀರು ಕುಡಿಬೇಕಾಗ್ತದೆ, ನಿದ್ದೆ ಮಾಡಬೇಕಾಗ್ತದೆ, ಎಕ್ಸಸೈಸ್ ಮಾಡಬೇಕಾಗ್ತದೆ. ಸೊ ಇದೆಲ್ಲ ಲೈಫ್ ಸ್ಟೈಲ್ ನೀವು ಇಂಪ್ರೂವ್ ಮಾಡಿಕೊಂಡ್ರೆ ಪೈಲ್ಸ್ದಿಂದ ಪದೇ ಪದೇ ಬ್ಲೀಡಿಂಗ್ ಆಗೋದು ನೀವು ಸ್ಟಾಪ್ ಮಾಡ್ಬೋದು. ಬಟ್ ಈ ಈ ಈ ಈ ಈ ಅಡ್ವೈಸ್ ಏನಿದೆ ಡಾಕ್ಟರ್ದಿಂದ ಬರಬೇಕು. ಪೇಷಂಟ್ ತಂತಾನೇ ಅದನ್ನು ಡಯಾಗ್ನೋಸ್ ಮಾಡಿಕೊಂಡು ತಾನೇ ಟ್ರೀಟ್ಮೆಂಟ್ ಮಾಡ್ಕೋಬಾರ್ದು. ಯಾಕಂದರೆ ಹಲವಾರು ಸತಿ ನನ್ನ ಕಡೆ ಪೇಷಂಟ್ಸ್ ಬರ್ತಾರೆ, ಸರ್ 3 ಇಯರ್ಸಿಂದ ಪೈಲ್ಸ್ ಇತ್ತು, ನಾನು ಡಯಟಲ್ಲಿ ಕಂಟ್ರೋಲ್ ಮಾಡಿದ್ದೆ, ಇತ್ತೀಚೆಗೆ ಬ್ಲೀಡಿಂಗ್ ಜಾಸ್ತಿ ಆಗ್ತಾ ಇದೆ ಅಂತ ಬರ್ತಾರೆ. ಅವ್ರಿಗೆ ನಾವು ಎಕ್ಸಾಮಿನ್ ಮಾಡಿದರೆ ಕ್ಯಾನ್ಸರ್ ಇರ್ತದೆ. ಸೊ ಅವನು 3 ಇಯರ್ಸು ವೇಸ್ಟ್ ಮಾಡಿಬಿಟ್ಟ ಟೈಮು, ಅವನು ಅವಾಗನೇ ತೋರಿಸ್ಬೇಕಾಗಿತ್ತು ಡಾಕ್ಟ್ರಿಗೆ. ಸೊ ನನ್ನ ಅಡ್ವೈಸ್ ಏನಂದರೆ ಸೆಲ್ಫ್ ಡಯಾಗ್ನೋಸ್ ಮಾಡೋಕ್ಕೆ ಹೋಗಬೇಡಿ, ಸೆಲ್ಫ್ ಟ್ರೀಟ್ಮೆಂಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ನಿಮಗೆ ತೊಂದರೆ ಆಗ್ತಾಯಿದೆ, ಬ್ಲೀಡಿಂಗ್ ಆಗ್ತಾಯಿದೆ, ಪೇನ್ ಆಗ್ತಾಯಿದೆ, ನಿಮಗೆ ಮೋಷನ್ ಏರಿಯಲ್ಲಿ ಗಡ್ಡೆ ಬರ್ತಾಯಿದೆ ಅಂದರೆ ಡಾಕ್ಟ್ರ್ ಕಡೆ ಹೋಗಿ, ಬೆಸ್ಟ್ ಅಂದರೆ ಸರ್ಜನ್ ಕಡೆ ಹೋಗಿ, ಅವ್ರು ನೋಡಿಬಿಟ್ಟು ನಿಮಗೆ ಟ್ರೀಟ್ಮೆಂಟ್ ಅಡ್ವೈಸ್ ಮಾಡ್ತಾರೆ. ಬಟ್ ನೀವು ಸೆಲ್ಫ್ ಟ್ರೀಟ್ಮೆಂಟ್ ಮಾಡಿಕೊಂಡ್ರೆ ಕೆಲವೊಂದು ಸತಿ ನಿಮಗೆ ಕಷ್ಟ ಆಗ್ತದೆ, ಕೆಲವೊಂದು ಸತಿ ಕ್ಯಾನ್ಸರ್ ಥರ ಆಗಿಬಿಟ್ಟು ನಿಮಗೆ ಗೊತ್ತಾಗಲ್ಲ, ನೀವು ಪೈಲ್ಸ್ ಅಂತ ಹಂಗೆ ಕೆಲಸ ನಡೀತಾ ಇರ್ತದೆ. ಫಿಶರ್ ಕೂಡ ಸೇಮ್. ಫಿಶರ್ ಅಂದರೆ ಒಂದು ಗಾಯ ಆಗಿಬಿಡ್ತದೆ ಮೋಷನ್ ಏರಿಯಾದಲ್ಲಿ, ಅದು ಗಟ್ಟಿ ಮೋಷನ್ ಬಂದರೆ ಈ ಥರ ಗಾಯ ಆಗ್ತದೆ. ಸೊ ಅದ್ರ ಟ್ರೀಟ್ಮೆಂಟ್ ಏನು ಅಂದರೆ ಮೋಷನ್ ಮೆತ್ತಗಿರಬೇಕು. ಸೊ it is ಏನು ಕಾರಣದಿಂದ ಆಗ್ತಾಯಿದೆ ಅದನ್ನು ನೀವು ಸಾಲ್ವ್ ಮಾಡಿಕೊಂಡ್ರೆ ಫಿಶರ್ ಆಗಲ್ಲ. ಸೊ ಫಿಶರ್ಗೆ ನೀವು ಮೆಡಿಕಲ್ ಟ್ರೀಟ್ಮೆಂಟ್ ಮಾಡ್ಬೋದು. Most of the times medical ಟ್ರೀಟ್ಮೆಂಟಿಂದ ಸರಿ ಹೋಗ್ತದೆ. ತುಂಬ ಕ್ರೋನಿಕ್ ಫಿಶರ್ ಅಂದರೆ ಪದೇ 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 ಫಿಶರ್ ಬರ್ತಾ ಇದೆ ಅಂದರೆ ಅದಕ್ಕೆ ನಾವು ಸರ್ಜರಿ ಅಡ್ವೈಸ್ ಮಾಡ್ತೀವಿ. ಫಿಸ್ಚುಲಾ ಏನಿದೆ, ಫಿಸ್ಚುಲಾ ಟೋಟಲಿ ಡಿಫ್ರೆಂಟ್ ಪ್ರಾಬ್ಲಮ್ ಇದು. ಫಿಸ್ಚುಲಾ ಪ್ರಾಬ್ಲಮ್ಮಿಗೆ most of the time surgery ಬೇಕಾಗ್ತದೆ, ಮೆಡಿಕಲಿ ಟ್ರೀಟ್ ಮಾಡೋಕ್ಕಾಗಲ್ಲ. ಯಾಕಂದರೆ ಅದರಲ್ಲಿ ಸ್ವಲ್ಪ ಗುಳ್ಳೆ ಆಗಿರ್ತದೆ, ಪಸ್ ಬರ್ತಾ ಇರ್ತದೆ, ಪೇನ್ ಆಗ್ತಾ ಇರ್ತದೆ ಪೇಷಂಟಿಗೆ. ಸೊ ನಿಮಗೆ ಕ್ಯೂರ್ ಬೇಕು ಅಂದರೆ ಅದಕ್ಕೆ ಸರ್ಜರಿ ಬೇಕಾಗ್ತದೆ. ಬಟ್ ಪೈಲ್ಸ್ ಫಿಶರಲ್ಲಿ ನೀವು ಮೆಡಿಕಲಿ ಆದರೂ ಒಂದು ಮಟ್ಟಿಗೆ ನೀವು ಮ್ಯಾನೇಜ್ ಮಾಡಬಹುದು ಅಂತ ನನ್ನ ಅಭಿಪ್ರಾಯ. ಬಟ್ ಇದೆಲ್ಲ ಕೂಡಿಸಿ ಮತ್ತೆ ಡಾಕ್ಟ್ರ್ ಕಡೆಯಿಂದ ಬಂದರೆ ಅದು ಬೆಟರು, ಸೆಲ್ಫ್ ಮೆಡಿಕೇಷನ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು.